ಆಂಜನೇಯ ಸ್ವಾಮಿ. ಕೆಲಸ ಮಾಡುದು ಕೈ ಎತ್ತು ಸ್ವಲ್ಪ ಕೈ ಎತ್ತು ಕೆಲಸ ಕೈ ಎತ್ತಾ ಇಲ್ಲ. ಅದೊಂದು ಅಂಗಡಿ ಮಾಡ್ತಾ ಇದೆಯಾ ಮಗಳೇ, ಸ್ವಲ್ಪ ಏಟ್ ಆಯ್ತದ ಮಗಳೇ. ನೀನ್ ಮಾಡೋದು ಕೆಲಸ ಅದು ಆಯ್ತಲ್ಲ ಮಗಳೇ? ಹಾ, ಕೈ ಕೈ ಗುಡ್ತಾ ಇಲ್ಲ.
ಈಗ ಇಲ್ಲಿ ಬಂದು ನೀವು ಪ್ರಶ್ನೆ ಕೇಳಿದ್ರಲ್ಲ, ದೇವ್ರು ಬಂದು ಕೇಳಿದ್ರಲ್ಲ, ನಿಮ್ಗೆ ಅನಿಸಿಕೆ ಏನ್ ಅನ್ನಿಸ್ತು?
ಹಾ.
ಇದ್ದದ್ದು ಇದ್ದಂಗೆ ಹೇಳಿದ್ರ ಅಥವಾ ಸುಳ್ಳು ತಟ ಏನೋ ಇತ್ತ?
ಇಲ್ಲ, ಇದ್ದಂಗೆ ಇದ್ದಂಗೆ ಹೇಳಿದ್ರು ಸರ್.
ಅದನ್ನ ನೀವು ಎಷ್ಟು ನಂಬಿದ್ರಿ ಈಗ ನೀವು? ಈಗ ದೇವ್ರು ಬಂದು ಪ್ರಶ್ನೆ ಕೇಳಿದ್ಮೇಲೆ ನೀವಾಗ ನೀವು ಹೇಳಿದ್ರೆ ಇಲ್ಲ ಅದಾಗ ಅದೇ ಹೇಳುತ್ತಾ?
ನಂಬಿಕೆ ಐತೆ ಸರ್. ಇಲ್ಲ, ಅವ್ರಾಗ ಅವರೇ ಹೇಳಿದ್ರು.
ಅವ್ರಾಗ ಅವರೇ ಹೇಳಿದ್ರು.
ಹಾ, ಅವ್ರಾಗ ಅವರೇ.
ಹಾ, ಈಗ ಎಷ್ಟು ನಂಬಿಕೆ ಬಂತು ಈಗ ನಿಮ್ಗೆ?
ನಂಬಿಕೆ ಐತೆ.
ನಂಬಿಕೆ ಆಯ್ತು.
ಹಾ, ನಂಬಿಕೆ ಐತೆ ಸರ್.
ಹಾ, ಈಗ ನಿಮ್ಗೆ ಪ್ರಶ್ನೆ ಕೇಳಿದ್ರಲ್ಲ ಅಲ್ಲಿ ದೇವರು ನಿಮ್ಗೆ ಕರೆದು ಇದ್ದದ್ದು ಇದ್ದಂಗೆ ಹೇಳಿದ್ರ ಅಥವಾ ಏನಾರು ಇಲ್ಲಿ ಸುಳ್ಳು ತಟವಟ ಏನಾರು ಇತ್ತ?
ಹ್ಮ್
ಯಾಕಂದ್ರೆ ಇದು ಮುಚ್ಚುಮರೆ ಅಲ್ಲ.
ಹಂಡ್ರೆಡ್.
ಯಾಕಂದ್ರೆ ನಮ್ದು ದೇವರು ವಿಡಿಯೋಗಳು ಮಾಡುವಂಥದ್ದು ಕೆಲವರಿಗೆ ಈಗ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ನಂಬಿಕೆ ಮೇಲೆ ಇರಬೇಕು ಹೊರತು ಸುಳ್ಳು ಹೇಳಿ ನಾವು ಕರೆಸುವಂಥದ್ದು ಇರಬಾರ್ದು.
ಹೌದು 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 ಹೌದು.
ಇರೋದು ನಿಜ ಹೇಳಿ.
ನೂರಕ್ ನೂರು ಸತ್ಯ ಅಂದ್ರೆ ಏನಂದ್ರೆ, ಈ ಭಗವಂತ ನಂಬಿ ನಿನ್ನೆ ಬಂದಿದ್ದೆ, ನಿನ್ನೆನೂ ಅದೇ ತರ ಹೇಳ್ತು, ಇವತ್ತು ಅದೇ ತರ ಹೇಳ್ತು.
ಹ್ಮ್ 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 ಹ್ಮ್
ನಾವ್ ಯಾವ್ದು ಮನುಷ್ಯಲ್ಲಿ ಏನ್ ಇಟ್ಕೊಂಡು ನೋವಿತ್ತು ಆ ನೋವು ಸತ್ಯವಾಗಿ ಹೇಳ್ತು, ಸತ್ಯವಾಗಿ ಹೇಳ್ತು.
ಹ್ಮ್ ಸತ್ಯವಾಗೂ ಹೇಳ್ತು. ಹಾ
ಅದ್ರಾಗೆ ಕಲ್ಮಸ ಯಾವುದೇ ಇಲ್ಲ.
ಹ್ಮ್
ಹ್ಮ್ ಪವರ್ಫುಲ್ ಅಂತ ಹೇಳ್ಬೋದು.
ನಮಗೆ ಈ ಸಾಲದ ಬಾಯಿ ತಡಿಕಾಯ್ತಾ ಇರಲಿಲ್ಲ, ಈ ನೋವು ತಡಿಕಾಯ್ತಾ ಇರಲಿಲ್ಲ.
ಹಾ
ಭಗವಂತ ಈ ಕಷ್ಟ ಪರಿಹಾರ ಮಾಡ್ಬಿಡಪ್ಪ ಸ್ವಾಮಿ ಅಂತ ಹೂವು ಕೇಳಿದೆ.
ಹ್ಮ್
ಆ ಭಗವಂತ ನಮಗೆ ಹೂವು ಕೊಟ್ಟ.
ಹ್ಮ್ ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಕರ್ಕೊಂಡ್ ಬಂದಿದ್ದೀನಿ. ಅದು ಕೂಡ ಕನಕಾಪುರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಬೇಕುಪ್ಪೆ ಸರ್ಕಲ್ ಅಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೊಂಡ್ ಬಂದಿದ್ದೀನಿ. ಹೋದ ಎಪಿಸೋಡ್ ಅಲ್ಲಿ ಮೈ ಮೇಲೆ ದೇವರು ಬರುವಂತಹ ಆಂಜನೇಯ ಸ್ವಾಮಿ ಅಂತೇಳಿ ನಿಮ್ಗೆ ಹೋದ ಎಪಿಸೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದರ ಮುಂದಿನ ಭಾಗವಾಗಿ ಈ ವಿಡಿಯೋನ ಮುಂದುವರಿಸಿದ್ದೇನೆ. ಇಲ್ಲಿ ತಡೆ ಕೂಡ ಹೊಡಿತಾರೆ, ಯಾವ ರೀತಿ ತಡೆ ಹೊಡಿತಾರೆ, ಏನೇನಕ್ಕೆ ಇಲ್ಲಿ ತಡೆ ಹೊಡಿತಾರೆ ಅನ್ನೋದನ್ನು ಕೂಡ, ಹಾಗೆ ದೃಷ್ಟಿದೋಷಗಳು ಕೂಡ ಇಲ್ಲಿ ಕಳೀತಾರೆ. ಹಾಗೆ ಬಸವನ ಮುಡಿ ಅನ್ನೋದನ್ನ ಕೈ ಕೊಡ್ತಾರೆ. ಆ ಬಸವನ ಮುಡಿಯಿಂದ ಏನ್ ಪವಾಡ ನಡೆಯುತ್ತೆ ಅನ್ನೋದು ಕೂಡ ಇಲ್ಲಿ ವಿಶೇಷವಾಗಿದೆ. ದಯವಿಟ್ಟು ಈ ವಿಡಿಯೋನ ಯಾರು ಹೊಸಬರು ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಅದರ ಮಹಿಮೆಯನ್ನ ನಾವು ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ಪ್ರತಿಯೊಂದು ಕಾಯಿಲೆಗೂ ಕೂಡ ಔಷಧಿ ಇದೆ. ಅದು ಯಾವ ರೀತಿ ಔಷಧಿ ಅನ್ನೋದನ್ನ ಆ ಬಸವನ ಮುಡಿಯ ಕೈ ಕೊಟ್ಟ ಮೇಲೆ ಹೇಳ್ತಾರೆ. ಅದನ್ನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ದೇವಸ್ಥಾನದಲ್ಲಿ ಬಸವನ ಮುಡಿ ಅಂದ್ರೆ ಏನು, ಅದನ್ನ ಯಾವಾಗ ಕೈ ಕೊಡ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಹೇಳ್ತಾ ಹೋಗ್ತೀನಿ ಬನ್ನಿ. ಹಾಗೆ ಬಸವನ ಮುಡಿಯ ಪರಾಕ್ರಮ ಅಂದ್ರೆ ಎಷ್ಟು ಪವರ್ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಹಾಗೆ ತಡೆ ಹೊಡೆಯುವ ವಿಡಿಯೋನು ಕೂಡ ನಿಮ್ಗೆ ಹಾಕಿದ್ದೀನಿ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಈ ಅಡ್ರೆಸ್ ಬಂದು ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಾಪುರ ತಾಲೂಕು, ಕನಕಾಪುರದಿಂದ ಕೋಡಹಳ್ಳಿ ಮಾರ್ಗವಾಗಿ ಎರಡು ಕಿಲೋಮೀಟರ್ ಬಂದ್ರೆ ಇಲ್ಲಿ ಬೇಕುಪ್ಪೆ ಸರ್ಕಲ್ ಎಂಬ ಆ ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲೇ ಇರುವಂತಹ ಆಂಜನೇಯ ಸ್ವಾಮಿ ಕ್ಷೇತ್ರ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನಕಾಪುರದಿಂದ ಕೋಡಹಳ್ಳಿ ಮಾರ್ಗವಾಗಿ ಎರಡು ಕಿಲೋಮೀಟರ್ ಕ್ರಮಿಸಿದರೆ ಇಲ್ಲಿ ಸಿಗುವಂತಹ ಬೇಕುಪ್ಪೆ ಸರ್ಕಲ್ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ದಯವಿಟ್ಟು ಬನ್ನಿ. ಹಾಗೆ ಈ ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಫೋನ್ ಮಾಡ್ಕೊಂಡು ಕೂಡ ಬರ್ಬೋದು ಅಂತ ಹೇಳ್ತಾ ಬನ್ನಿ. ಈಗ ಮತ್ತೊಮ್ಮೆ ಅರ್ಚಕರನ್ನ ಮಾತಾಡ್ಸೋಣ. ಹಾ, ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಕಾಂತರಾಜು ಅಂತ.
ನಿಮ್ಮ ಹೆಸರು? ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾವು ಹದಿನೈದು ವರ್ಷದಿಂದ ಮಾಡ್ತಾ ಇದೀವಿ.
ಅಂದ್ರೆ ಇದು ಬಸವನ ಮುಡಿ ಅಂತ ಹೇಳಿದ್ರಲ್ಲ, ಬಸವನ ಮುಡಿ ಅಂತಂದ್ರೆ ಏನು? ಇದ್ರ ಇದರಿಂದ ಪ್ರಯೋಜನ ಏನು ಭಕ್ತಾದಿಗಳಾಗುವಂಥದ್ದು?
ಈ ಭಕ್ತಾದಿಗಳಿಗೆ ಏನೇ ತಲೆ ದಾಟಾಗಿರ್ಲಿ, ಕೆಡ್ಕಾಗಿರ್ಲಿ, ಮಾಟ ಏನೇ ಮಾಡಿದ್ರು, ಕಾಲು ಊತ, ಹಾಸ್ಪಿಟ್ಲ್ ಕಾಯಿಲೆ ಇಲ್ಲಿ ಏನೇ ಇದ್ರು ಸ್ವಾಮಿ ತಾವಿಂದ ಮುಂದಿನಿಂದ ಪೋರ ಸ್ವಾಮಿ ಬಲ ಅಷ್ಟು ಪವರ್ ಇದೆ ಸ್ವಾಮಿ ತಾವು.
ಹ್ಮ್ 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 ಅಂದ್ರೆ ಇಲ್ಲಿ ತಡೆ ಹೊಡೆಸ್ತಾರಲ್ಲ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಥವಾ ಪ್ರತಿ ವಾರಗಳಲ್ಲಿ ತಡೆ ಹೊಡೆಸ್ತಾರೆ.
ಹ ಹ್ಮ್
ಇಲ್ಲಿ ನೀವು ಕಂಡಂಗೆ ಯಾವ್ಯಾವ ರೀತಿ ತಡೆ ಹೊಡೆಸಿದಾರೆ ಇಲ್ಲಿ? ಅಂದ್ರೆ ಕಾಯಿಲೆಗೋಸ್ಕರ ಹೊಡೆಸಿದಾರ, ಇಲ್ಲ ನೆಮ್ಮದಿಗೋಸ್ಕರ ಹೊಡೆಸಿದಾರ?
ಹ್ಮ್
ಅದ್ರ ಬಗ್ಗೆ ತಿಳಿಸ್ಕೊಡಿ.
ಇವಾಗ ಮನೆಯಲ್ಲಿ ಏನೋ ಒಂದ್ ಸ್ವಲ್ಪ ದೃಷ್ಟಿ ತರ ಆಗಿರ್ತದೆ, ಆ ದೃಷ್ಟಿ ದೋಷ ಹೋಗಕ್ಕೆ ಒಂದು ತಡೆ ಹೊಡೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸ್ವಾಮಿ ಹೂವ ಒಡ್ಡಿ ಕೇಳ್ಕೊಂಡು ಅವ್ನ ಸ್ವಾಮಿ ತಾವು ಪರಿಹಾರ. ಅವ್ನು ಕೇಳೋದು ಭಗವಂತ ತಡೆ ಹೊಡಿ ಅಂದ್ರೆ ಸ್ವಾಮಿ ಭಗವಂತ ಹೂವ ಕೊಟ್ಮೇಲೆ ಆ ಕಾರ್ಯ ನಿಲ್ಲೋಗ್ತದೆ ಅವ್ರದ್ದು.
ಹ್ಮ್ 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 ಹ್ಮ್
ಎಂತೆ ಇದೇ ಆಗಿರ್ಲಿ ಅದು. ಹಾಸ್ಪಿಟ್ಲ್ ಮನೆ ಸಹ ಹಾಸ್ಪಿಟ್ಲಿಗೆ ಬಂದು ಬಂದು ಹೋಗಿದ್ರು. ಇಲ್ಲಿ ಹಾಸ್ಪಿಟ್ಲ್ ಏನೋ ಸ್ವಲ್ಪ ಕಿಡ್ನಿ ಸ್ವಲ್ಪ ಏಟಾಗಿತ್ತು, ಕಾಲು ಊತ ಆಗಿತ್ತು.
ಹ್ಮ್ ಹಾ ಹಾ
ಇಲ್ಲಿ ಬಂದು ಇವತ್ತು ಕೇಳ್ಕೊಂಡ್ಮೇಲೆ ಕಾರ್ಯ ಅವ್ರ ಜಯ ಆಯ್ತು ಅವ್ರಿಗೆ.
ಹಾ
ಅನುಗ್ರಹದಿಂದ ಅವನು ಬಲ ಹಂಗಿದೆ, ಆ ಶಕ್ತಿ ಹಂಗಿದೆ ಆ ಸ್ವಾಮಿದು, ಆ ಪವರ್ ಪಿಲ್.
ಹ್ಮ್ ಹ್ಮ್ ಅಂದ್ರೆ ಈಗ ನೀವು ಬಸವನ ಮುಡಿನ ಈಗ ಕೈ ಇಟ್ಕೊಂಡಿದ್ದೀರಲ್ಲ, ಅವ್ರ ಕೈ ಕೊಟ್ಟು ಪೂಜೆ ಮಾಡಿಸ್ತಿರಲ್ಲ, ಅದರಿಂದ ಆಗುವ ಲಾಭ ಏನು ಅಂತ?
ಅವ್ರ ಲಾಭ ಏನಂದ್ರೆ ಅವ್ರಿಗೆ ಏನೋ ಸ್ವಲ್ಪ ಕಷ್ಟಕ್ಕೆ ಬಂದಿರ್ತಾರೆ, ಅವ್ರ ಕಷ್ಟಕ್ಕೆ ಏನೋ ಗಾಳಿ ಇರ್ತದೆ ಮೈ ಮೇಲೆ, ವಾಡಿ ಏನೋ ಆಗಿರ್ತದೆ ಶರೀರದಲ್ಲಿ, ಅದು ಸ್ವಾಮಿ ಜ ಎಲ್ಲ ತಿಳ್ಕೊತಾನಯ್ಯ.
ಹ್ಮ್ ಹ್ಮ್ ಹ್ಮ್
ಇದು ಇಟ್ಕೊಂಡ್ರೆ ಸ್ವಾಮಿ ಪವರ್ ಅಯ್ಯ ಹೇಳ್ಕೊತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಗಾಳಿ ಪವರ್ ಆಗಿರ್ಲಿ, ಒಳಗಡೆ ಇರ್ಲಿ, ಈಚೆಗೆ ಇರ್ಲಿ, ಈಚೆ ಬರ್ಸ್ಬಿಡ್ತಾನಯ್ಯ.
ಹ್ಮ್ ಹಾ, ಪವರ್ಫುಲ್ ಇದು.
ಪವರ್ ಪಿಲ್ಲು, ಪವರ್ ಪಿಲ್ಲು ಇದು ಇಟ್ಕೊಂಡ್ರೆ.
ಅಂದ್ರೆ ಇದು ಹುಣ್ಣಿಮೆಲಿ ಮತ್ತೆ ಅಮಾವಾಸ್ಯೆಯಲ್ಲಿ ಮಾತ್ರ ತೆಗಿತಾರಂತಲ್ಲ, ಅದ್ರ ಬಗ್ಗೆ ಹೇಳಿ.
ಇಲ್ಲ, ನಾನು ಇದು ಮಧ್ಯೆ ಯಾವ್ದು ತೆಗೆಯಲ್ಲ, ಇದು ಅಮಾವಾಸ್ಯೆಯಲ್ಲಿ ಇಲ್ಲ ಪೂರ್ಣಿಮೆಯಲ್ಲಿ ನಾನು ಶಕ್ತಿ ಕೊಟ್ಟು ಜನಗಳಿಗೆ ಕೊಟ್ಟು ಅದು ಪರಿಹಾರ ಸ್ವಾಮಿ ಬಲ್ಲಿಂದ ಒಳ್ಳೇದಾಗೋದು.
ಹ್ಮ್ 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 ಇದು ಎಷ್ಟು ವರ್ಷದ ಪುರಾತನದ್ದು ಇದು?
ಇದು ಸಾವಿರ ಮೇಲೆ ತಾತ ತಾತ ಕಡೆ ಮುದ್ದು ಮುದ್ದು ಕಡೆ ಕಡೆಯಿಂದ ಈ ಶಕ್ತಿ ಸ್ವಾಮಿ ಶಕ್ತಿ ಇದೆ ಇದರಲ್ಲಿ ಬರೋ ಶಕ್ತಿ.
ಅದು ಪರಂಪರೆಯಿಂದ ನಡ್ಕೊಂಡ್ ಬಂದಿದೆ ಇದು. ಹ್ಮ್ ಹ್ಮ್
ಆದ್ರೆ ಏನಾರ ಸೂಕ್ಷ್ಮ ಇದ್ರು ಇದರಲ್ಲಿ ಬಂದು ಎಳ್ಕೋತದೆ ಸ್ವಾಮಿ, ಇದು ಎಳ್ಕೋತದೆ, ಮೈ ಮೇಲೆ ಬಂದ್ರು ಇದೇ ಬರ್ತದೆ.
ಹಾ, ಏನೇ ಇದ್ರು ಇದ್ರಲ್ಲೇ.
ಇದು ಪವರ್ ಪಿಲ್ ಇದು.
ಹಾ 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 ಪವರ್ಫುಲ್. ಅಂದ್ರೆ ಈಗ ಕೆಲವರು ಈಗ ನಿಮ್ಗೆ ಅಲ್ಲೇ ಈಗ ಹೋದ ಎಪಿಸೋಡ್ ಹೇಳ್ದಂಗೆ ಇಲ್ಲಿ ಮಾಟ ಮಂತ್ರ ಮಾಡಿಸ್ತವ್ರು ಇಲ್ಲಿ ಬಂದು ಯಾವ ರೀತಿ ತಡೆ ಹೊಡಿಸ್ಬೇಕು ಅಂತಂದ್ರೆ ಯಾವ ರೀತಿ ಹೊಡಿಸ್ಬೇಕು?
ತಡೆ ಹೊಡೆದು ಸ್ವಾಮಿ ಬಲಗಡೆ ಹೂವು ಕೇಳ್ಬೇಕು ಅವನ್ನ.
ಹ್ಮ್
ಅವ್ನ ಮೈ ಮೇಲೆ ಹೂವು ಕೇಳದೆ ನಾವು ಕೆಲಸ ಯಾವ್ದು ಮಾಡೋಕ್ಕಾಗಲ್ಲ.
ಹಾ
ಅವನ್ ಬಲಗಡೆ ಹೂವು ಕೊಟ್ಟಾದ್ಮೇಲೆ ಆಮೇಲೆ ಕೊಟ್ಟ ತಡೆ ಹೊಡೆದಾದ್ಮೇಲೆ ಇದು ಮುಡಿ ಬಲ, ಇದು ಮುಡಿ ಕೊಡ್ತೀವಿ ಅವ್ರು.
ಹ್ಮ್
ಏನ್ ಶಕ್ತಿ ಇದೆ ಅಂತಂದ್ರೆ ಅವನು ಅದೇನ ಏನಾಗಿದೆ ಶರೀರದಲ್ಲಿ ದೃಷ್ಟಿ ದೋಷ, ದೃಷ್ಟಿ ಏನೇ ಆಗಿರ್ಲಿ, ಹಾಸ್ಪಿಟ್ಲ್ ಕಾಯಿಲೆ ಆಗ್ಲಿ, ಏನೇ ಇದ್ದು ಕೊಟ್ಟರೆ ಇದು ಎಳ್ದಿ ಅವ್ನ್ ಪರಿಹಾರ ಮಾಡ್ಕೊಟ್ಟ ಸ್ವಾಮಿ.
ಹಾ ಹ್ಮ್ ಹಾ ಹ್ಮ್ ಈಗ ಇಲ್ಲಿ ನಡೀತಾ ಇರುವಂತದ್ದು ಸಾಲ ಜಾಸ್ತಿ ಆಗಿದೆ, ಆ ಸಾಲ ಕಟ್ಟಕ್ ಆಗ್ತಾ ಇಲ್ಲ, ಇಲ್ಲ ನಾವು ಯಾರೋ ಕೊಟ್ಟಿರುವಂತವ್ರು ದುಡ್ಡು ವಾಪಸ್ ಕೊಡ್ತಾ ಇಲ್ಲ ನಮ್ಗೆ ಅನ್ನೋರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು?
ಅವ್ರ ಸಾಲ ಏನೋ ಸಾಲ ಮೇಲಾಗಿದ್ರೆ ಅವ್ರಿಗೆ ಭಗವಂತನ ಹೂವ ಕೇಳಿ ತಡೆ ಹೊಡ್ಸ್ಬೇಕು ಸ್ವಾಮಿ ಕೇಳಿ.
ಹ್ಮ್ ಹಾ ಹಾ
ಇದು ಆ ತಡೆ ಹೊಡೆದಾದ್ಮೇಲೆ ಇದು ಕೊಡ್ತೀವಿ, ಇದ ಕೈ ಕೊಡ್ತೀವಿ.
ಹಾ, ಕೈ ಕೊಡ್ತೀರಿ. ಹಾ
ಕೈ ಕೊಟ್ಟಾದ್ಮೇಲೆ ಒಂದ್ ಅರ್ಧ ಗಂಟೆ ತಲೆ ಮೇಲೆ ತಲೆ ಮೇಲೆ ನರಿ ಮೇಲೆ ಮಗ್ತೀವಿ ಇದ.
ಹ್ಮ್ ಹ್ಮ್
ಅಲ್ಲಿ ಮನೆ ಹೋದ್ಗೆ ಅದು ಪರಿಹಾರ ಆಗ್ಬೇಕು ಅವ್ರಿಗೆ.
ಹಾ
ಒಂದು ವಾರದಲ್ಲಿ ಗುರ್ತು ಏನಾಗಿದ್ರು ಸರೋಯ್ತು ಅಂತ ಬರ್ಬೇಕದು.
ಹಾ,
ಅಷ್ಟು ಪವರ್ ಶಕ್ತಿ ಇದು.
ಅದೇನಾಯ್ತು ಒಂದು ವಾರದಲ್ಲೇ ಒಂದು ವಾರದಲ್ಲೇ ಕ್ಲಿಯರ್ ಆಗುವಂಥದ್ದು.
ಎರಡು ರೆಡಿ ಆಗ್ಬೇಕದು.
ಹಾ
ಒಂದು ವಾರದಲ್ಲಿ ಸರೋಯ್ತು ಅಂದ್ರೆ ಅವರೇ ಬಂದು ಹತ್ತು ಜನ ಕರ್ಕೊಂಡ್ಬರ್ಬೇಕಿಲ್ಲ ಈ ಬಲ, ಅಷ್ಟು ಪವರ್ಫುಲ್ ಅದು.
ಹಾ ಹಾ ಹಾ
ಅವನು ಆ ಕಡೆ ಗೆದ್ದ ಅಂತ ಅವನು ರಾಮಚಂದ್ರ ಅವನು ಪಾದ ಹಿಡ್ದು ನಾವು ಆ ಕಡೆ ಕೊಡ್ಕೊಡ್ತೀವಿ.
ಹಾ ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಮೇಯ್ನ್ ಆಗಿ ಮೈ ಮೇಲೆ ದೇವ್ರು ಬಂದು ಪ್ರಶ್ನೆ ಹೇಳುವಂಥದ್ದು ಯಾವ್ಯಾವ ವಾರ?
ಇದು ಪ್ರತಿಯೊರು ಇದು ಅಮಾಸೆಲ್ಲೂ ಸ್ವಾಮಿ ಬರ್ತಾನೆ, ಸ್ವಾಮಿ ಅಮಾಸೆಲ್ಲೂ ಕೇಳ್ಬೋದು.
ಹ್ಮ್ ಹಾ
ಆಯ್ತು ಬಗಡೆ ಆಗದೆ ಎಗಡೆ ಕೊಡ್ತಾನೆ.
ಹ್ಮ್
ಆ ಕಾರ್ಯನ ಸ್ವಾಮಿ ಹೇಳುದ ಕೋರಿಕೆನ ಅದು ಅಂತ್ಕೊಂಡು ಹೋಗೋ ಕಾರ್ಯನ ಅದು ಬರ್ದು ಸ್ವಾಮಿ ಪಾದ ಕಟ್ಟಬೇಕು.
ಹ್ಮ್ ಅಂದ್ರೆ ಅಲ್ಲ, ಸ್ಪೆಷಲ್ ಆಗಿ ಅಂದ್ರೆ ಮೈ ಮೇಲೆ ದೇವ್ರು ಬಂದು ಹೇಳುವಂಥದ್ದು ಶನಿವಾರ, ಶುಕ್ರವಾರ, ಹಾ ಹಾ
ಶನಿವಾರ, ಮಂಗಳವಾರ, ಭಾನುವಾರ ಮೂರು ದಿವಸ ಪ್ರಶ್ನೆ.
ಮೂರು ದಿವಸ ಪ್ರಶ್ನೆ, ಪರಿಪೂಜೆ, ಹೂವು ಕೇಳುವಂಥ ಹೂವು ಕೇಳ್ಬೋದು.
ಇದು ದಿವಸ ಬರೀ ಪೂಜೆ, ಹೂವ ಏನು ಹೂವ ಕೇಳ್ಕೋಬೋದು, ಪ್ರಶ್ನೆ ಇಲ್ಲ.
ಹಾ, ಅದೇ ಹೇಳಿದ್ದು. ಅಂದ್ರೆ ಮೈ ಮೇಲೆ ಬಂದು ಹೇಳುವಂಥದ್ದು ಮೂರೇ ದಿನ.
ಮೂರೇ ದಿವಸ
ಅದು ಯಾವ್ಯಾವ ವಾರ ಅಂತ ಇನ್ನೊಂದು ಸಲ ಹೇಳ್ಬಿಡಿ.
ಮಂಗಳವಾರ, ಶನಿವಾರ, ಶನಿವಾರ ಸಾಯಂಕಾಲ ಗಂಟೆ ಓಪನ್ನು, ಇದು ಭಾನುವಾರ ಸಾಯಂಕಾಲ ಗಂಟೆ ಓಪನ್ನು, ಮಂಗಳವಾರ ಎಲ್ಲ ಪೂರ್ತಿ ಓಪನ್ ಸಾಯಂಕಾಲ ಗಂಟೆ ಪೂರ್ತಿ ಪಕ್ಕ ಓಪನ್.
ಹ್ಮ್ ಹಾ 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 ಆ ಮೂರು ದಿನ ಇರುತ್ತೆ. ಹಾ, ಅಂದ್ರೆ ಇನ್ನು ಕೆಲವರು ಈಗ ಹೊರಗಡೆ ನೋಡ್ಕೊಂತ ಇಲ್ಲಿ ಬರ್ಬೇಕಾದವರು ಕರೆಕ್ಟ್ ಇನ್ನೊಂದ್ಸಲ ಅಡ್ರೆಸ್ ಹೇಳ್ಬಿಡಿ ಅವ್ರಿಗೆ. ಯಾಕೆಂದ್ರೆ ಹೋದ ವಿಡಿಯೋ ಈಗ ಹಾಕಿದಾಗ ಎಷ್ಟೋ ಜನ ಫೋನ್ ಮಾಡಿ, ನಿಮಗೂ ಕೂಡ ಫೋನ್ ಮಾಡಿರ್ತಾರೆ, ಈಗ ನನಗೂ ಕೂಡ ಎಷ್ಟೋ ಜನ ಫೋನ್ ಮಾಡಿದ್ದಾರೆ. ಆ ಅಡ್ರೆಸ್ ಇನ್ನೊಂದ್ಸಲ ಹೇಳಿ. ಕನಕಪುರ ಕನಕಪುರಕ್ಕೆ ಬಂದು ಎಲ್ಲಿ ಹಿಂಗೆ ಹೆಂಗ್ ಯಾವ ರೂಟಲ್ಲಿ ಬರ್ಬೇಕು?
ಇದು ಕನಕಪುರ ಬರಬೇಕು.
ಹ್ಮ್ ಹ್ಮ್ ಕೋಡಹಳ್ಳಿ ರೋಡು.
ಕನಕಪುರ ಬಂದು ಕೋಡಹಳ್ಳಿ ರೂಟು, ಸಂಗಮ ರೂಟು.
ಹ್ಮ್
ಇಲ್ಲಿ ಬಂದು ಬೇಕುಪ್ಪೆ, ಇಲ್ಲೇ ಸರ್ಕಲ್ ಇಂದ ಬೇಕುಪ್ಪೆ ಸರ್ಕಲ್ ಅಂತಾರೆ ಆಂಜನೇಯ ಸ್ವಾಮಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಅದು ಸ್ವಾಮಿ ಶಕ್ತಿ ಏನೇ ಆಗಿದೆ ಅಂದ್ರೆ ಈ ಪಾದ ಊದಿದ್ರು ಸ್ವಾಮಿ, ಮುತ್ತಂದ ಸ್ವಾಮಿ ಇಲ್ಲಿ ಪಾದ ಊದಿರೋದು.
ಹ್ಮ್
ಅವನು ಬಂದು ಇಲ್ಲಿ ಹೊಳೆ ಹಿಂದ್ಗಡೆ ಪಾದ ಊದಿರೋದು ಅವನು.
ಹ್ಮ್ ಹ್ಮ್ ಹ್ಮ್
ಅವನು ಅದಕ್ಕೆ ಮುತ್ತತ್ತರಾಯ ಸ್ವಾಮಿ ಅಂತ ಹೊಳೆ ಹಿಂದ್ಗಡೆ ಸ್ವಾಮಿ ಇರೋದು.
ಹ್ಮ್ ಹಾ ಹಾ ಹಾ
ಹೊಳೆ ಹಿಂದ್ಗಡೆ ಸ್ವಾಮಿ ವಾಸ ಆಗಿ ಇಲ್ಲೇ ವಾಸ ಹೋಗಿರೋದು.
ಹ್ಮ್
ತೊಂಬತ್ತು ಸಾವಿರ ಸಾವಿರ ಅಡಿ ಸ್ವಾಮಿ ಇದ್ದದ್ದು.
ಹ್ಮ್
ಅವನು ಹಳೇದು ಅಡಿಗಾಗಿ ಮ್ಯಾಲ್ ಪ್ರಯತ್ನ ಆಗಿರೋದು, ಬಲ ಆಗಿರೋದು ಸ್ವಾಮಿಗೆ.
ಹಾ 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 ಹಾ
ಆವಾಗ ಅವನ ಶಕ್ತಿಯಿಂದ ಪವರಿಂದ ಈ ಶಕ್ತಿ ಅವನ ಮಹಿಮೆ ಅದೇ ಇಲ್ಲಿ ಬಲ ಇದೆ.
ಹ್ಮ್ ಹ್ಮ್ ಅಂದ್ರೆ ಈಗ ತಡೆ ಹೊಡೆಯುವುದು ಪ್ರತಿದಿನ ಅವ್ರು ಬಂದಾಗ ಯಾವಾಗ ಬೇಕಾದ್ರೂ ಹೊಡ್ಕೊಡ್ತೀರಾ?
ಯಾವ ವಾರ ಅಲ್ಲಿ ಶನಿವಾರ, ಭಾನುವಾರ, ಮಂಗಳವಾರ ಪ್ರತಿ ದಿವಸನೂ ತಡೆ ಪಕ್ಕ ಹೊಡ್ಕೊಡ್ತೀವಿ ಅವ್ರಿಗೆ.
ಹಾ ಹಾ ಪ್ರತಿದಿನ ಯಾವಾಗ ಬೇಕಾದ್ರೂ ಹೊಡ್ಕೊ.
ಅವ್ರು ಓದು ಕಾಯಿಲೆಗಳ ಜಯ ಜಯ ಆಗ್ಬೇಕಲ್ಲ ಸ್ವಾಮಿ ಕಡೆಯಿಂದ, ಒಳ್ಳೇದಾಗ್ಬೇಕಲ್ಲ
ಅದೇ ಈಗ ನೀವು ಕೈಲಿ ಹಿಡಿದಿರುವಂತ ಬಸವನ ಮುಡಿನ ಸೊ ಇದು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಲ್ ಮಾತ್ರ,
ಅಷ್ಟೇ. ಅಮಾವಾಸ್ಯೆ ಪೌರ್ಣಿಮೆ ಮಾತ್ರ ಕೊಡೋದು, ಇನ್ಯಾವುದಿಲ್ಲ, ಇದು ಇಚ್ಛಂಗಿಲ್ಲ.
ಇನ್ನು ಯಾವಾಗೂ ಇಲ್ಲ, ಅದು ಈಚೆಗೆ ತೆಗೆಯುವಂಗಿಲ್ಲ.
ಅವ್ರಿಗೆ ಶಾಂತಿ ಮಾಡಿ ಪೂಜೆ ಮಾಡಿ ಹೊರಗಡೆ ಮಾಡ್ಬೇಕಲ್ಲ, ಅವಕ್ಕೆಲ್ಲ ಶಕ್ತಿ ಮಾಡ್ಬೇಕು.
ಹಾ ಹಾ ಹಾ
ಪೂಜೆ ಇದೆ, ಅದು ಬಲ ಇದೆ. ಇದು ಬಸವನ ಮುಡಿ ಅಂತ ತಾತ ಮುದ್ದು ಮುದ್ದು ಕಡೆಯಿಂದ ಇದು ಗಾಳಿ ಕೆಡುಕು ಮಾಟ ದಾಟು ಕೈಕಾಲು ಸುಸ್ತು ಅರ್ಥ ಏನೇ ಸರಿಯಿಲ್ಲ ಆಗಿದ್ರು ಆ ಮಕ್ಕಳು ಫಲ ಆಗಿಲ್ಲ ಅಂದ್ರೂ ಪವರ್ ಇದೆ.
ಹ್ಮ್ ಹ್ಮ್ ಹಾ ಮಕ್ಕಳ ಫಲ ಮಕ್ಳ ಮಕ್ ಮಕ್ಳಾಗ್ದಾರರು ಬಂದು ಇಲ್ಲಿ ಇದು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗ.
ಮಕ್ಕಳು ಫಲ, ಮಕ್ಕಳು ಪರ ವರ ಕೇಳ್ಕೊಂಡು ಎಲ್ಲ ಪೂರ್ತಿ ಮಕ್ಕಳು ಪರ ವರ. ವರ ಅಂದ್ರೆ ಹ್ಮ್
ಹಾ, ಅದ ಹೋದ ಎಪಿ ಹೋದ ಎಪಿಸೋಡಲ್ಲಿ ಯಾರೋ ಬಂದು ಇಲ್ಲಿ ನನಗೆ ಇವತ್ತು ಹರಕೆ ಮಾಡ್ಕೊಂಡು ಹೋದೆ, ಎರಡೇ ತಿಂಗಳಲ್ಲಿ ಮದುವೆನೇ ಆಗೋಯ್ತು ಅಂತ ಹೇಳಿ ಮಾತಾಡಿದ್ರಲ್ಲ.
ಅವ್ರು ಬಂದ್ರು ಇಲ್ಲಿ ಹೂವ ಕೇಳಿದ್ರು, ಇದೇ ಬಸವಮುಡಿಗೆ ನಾನು ಕೈ ಕೊಟ್ಟೆ.
ಹಾ ಹ್ಮ್
ಬಸವಮುಡಿ ಕೊಟ್ಟಾದ್ಮೇಲೆ ಅವ್ರಿಗೆ ಏನ್ ಮಾಡ್ದು ಅನುಕೂಲ ಸ್ವಾಮಿ ಕೇಳ್ದ, ಬಗಡೆ ಹೋಗೋ ಹೋದಲ್ಲಿ ಬಗಡೆ ಹೂವ ಕೊಟ್ಟ. ಒಂದು ವಾರಕ್ಕೇನೆ ಆಯ್ತು ಸ್ವಾಮಿ ಅಂತ ಎಲ್ಲ ಮನೆ ಜನ ಎಲ್ಲ ಬಂದು ಪ್ರಸಾದ ಓಡಿಸಿ ಪ್ರಸಾದ ಮಾಡಿ ಅನ್ನದಾನ ಮಾಡಿ ಎಲ್ಲ ಪ್ರತಿಯೊಂದು ಕೋರಿಕೆ ಮಾಡ್ಬಿಟ್ಟು ಹೋದ್ರು ಸ್ವಾಮಿಗೆ.
ಹ್ಮ್ ಹ್ಮ್
ಅಷ್ಟು ಪವರು, ಅಷ್ಟು ಶಕ್ತಿ, ಅಷ್ಟು ಮಹಿಮೆ ಇದೆ ಸ್ವಾಮಿ. ಇದು ಇದು ಪಾರ್ ಕಡೆಯಿಂದ ಶಕ್ತಿ ಅವರೇ ಇಟ್ಕೊಂಡು ಅವರೇ ಹೇಳಿ ಅವ್ರಿಗೆ ಅವ್ರಿಗೆ ಗೊತ್ತಾಯ್ತದೆ ಪವರ್ ಏನು ಅಂತ.
ಹ್ಮ್ ಅದು ಕರ್ನಾಟಕ ಅವ್ರಿಗೆ ಗೊತ್ತಾಗುತ್ತೆ.
ಅವ್ರಿಗೆ ಗೊತ್ತಾಯ್ತು ಪವರ್ ಏನು. ಅವ್ರ ರೋಗಗಳಿಗೆ ಕಾಲು ನೋವು, ಸುಸ್ತು, ಜಮ್ದಿರ್ ಏನೇ ಇರ್ಲಿ ಕಾಯಿಲೆ ಅದು ಹೋಯ್ತು ಅಂದಾಗ ಅವ್ರು ಬರ್ಬೇಕು.
ಹ್ಮ್ ಹ್ಮ್
ಅವ್ರು ಇಲ್ಲ ಅಂದ್ರೂ ಹತ್ತು ಜನ ಸ್ವಾಮಿ ಬಲಿಂದ ಬರ್ಬೇಕು ಇಲ್ಲಿ.
ಹ್ಮ್
ಅಷ್ಟು ಪವರ್ ಇದೆ, ಶಕ್ತಿ ಅಷ್ಟು ಸ್ವಾಮಿ ಕಡೆಯಿಂದ.
ಹ್ಮ್ ಹ್ಮ್
ಅಮಾವಾಸ್ಯೆ ಪೌರ್ಣಿಮೆ ಏನ್ ಮಾಡ್ತಾ ಇದೀವಿ ನಾವು ಅಂದ್ರೆ ಚಕ್ರ, ಸುಧಾರಣ ಚಕ್ರ ಅಷ್ಟ ದಿಕ್ಬಂಧನೆ ಅಂತ ಒಂದು ಚಕ್ರ ಕೊಡ್ತೀವಿ ಅಮಾವಾಸ್ಯೆ ಪೌರ್ಣಿಮೆ ಮನೆ ದಿಕ್ ದೃಷ್ಟಿಗೆ, ಜನ್ಕಣ್ಣು ಮನ್ಕಣ್ಣಲ್ಲಿ ಏನೇ ಆಗಿದ್ರು ಅದು ಹೋಗಿ ನಲವತ್ತರಿಂದ ಪೂಜೆ ಮಾಡ್ಲಿ ಹದಿನೈದು ದಿವಸದಲ್ಲಿ ಕೆಲಸ ಸ್ವಾಮಿ ಬಲಿಂದ ಕೆಲಸ ಆಗ್ಬೇಕು.
ಹಾ ಹಾ
ಚಕ್ರ ಅಂದ್ರೆ ಸುಧಾರಣ ಚಕ್ರ. ಅದು ಚಕ್ರ ಒಂದು ಕಪ್ಪು ಸ್ವಾಮಿ ಪಾದ ಪಾದ ತಾವದು ಕಪ್ಪು ಕೊಡ್ತೀವಿ, ಪಾದ ತಾವು ಬಾಲು ತಾವಂತ ಸೇರಿಸಿ ಅದು ಕಪ್ಪು ಕೊಡ್ತೀವಿ.
ಹಾ
ಅವ್ರ ಕಷ್ಟಕ್ಕೆ ಕಷ್ಟ ಏನೇ ಆಗಿಲ್ಲ ಅದು ಕಪ್ಪಿಕೊಂಡಲ್ಲೇ ಮನೆ ಓದ್ಕೆನೆ ಪೌರ್ ಏನು ಗೊತ್ತಾಯ್ತದೆ.
ಹಾ ಸರಿ, ಧನ್ಯವಾದಗಳು ಸ್ವಾಮಿ.
ಕೆಲಸ ಮಾಡುದು ಕೈ ಎತ್ತು ಸ್ವಲ್ಪ ಕೈ ಎತ್ತು ಕೆಲಸ ಕೈ ಎತ್ತಾ ಇಲ್ಲ. ಅದೊಂದು ಅಂಗಡಿ ಮಾಡ್ತಾ ಇದೆಯಾ ಮಗಳೇ, ಸ್ವಲ್ಪ ಏಟ್ ಆಯ್ತದ ಮಗಳೇ, ನೀನ್ ಮಾಡೋದು ಕೆಲಸ ಅದು ಆಯ್ತಲ್ಲ ಮಗಳೇ?
ಆಯ್ತಾ ಇಲ್ಲ ಸ್ವಾಮಿ.
ಆ ಕೈ ಕೈ ಗುಡ್ತಾ ಇಲ್ಲ, ಒಂದು ಟೈಮಿಂದ ಒಂದು ಟೈಮ್ ಇಲ್ಲ, ಯಾವ ದಾರಿಗೆ ಹೋಗು ವ್ಯವಹಾರ ಕೆಲಸ ಆಯ್ತಲ್ಲ ಮಗಳೇ.
ಕೈಗೂಡ್ತಾ ಇಲ್ಲ. ಹೌದು ಸ್ವಾಮಿ.
ಇವತ್ತು ನನ್ನ ಸ್ಥಾನದಲ್ಲಿ ಹೆಂಗಿದ್ದಾನ ಸ್ವಾಮಿ ಅಂತ ನೀನು ಪರೀಕ್ಷೆ ಮಾಡಿದ್ ನೀನ್ ಬಂದಿದ್ದೆ ಮಗಳೇ.
ಹೌದು ಸ್ವಾಮಿ.
ಒಳ್ಳೇದ್ ಮಾಡ್ಕೊಡಪ್ಪ. ನಿನ್ ವಾಹನದಲ್ಲಿ ಹಣ ಕಾಸಲ್ಲಿ ಕೈ ಎತ್ತಾ ಇಲ್ಲ, ಮನೆ ವಿಚಾರದಲ್ಲಿ ಯಾವುದೇ ಮುಂದಕ್ಕೆ ಓದುದು ಅಜ್ಜಿ ಅದು ಆಯ್ತಾ ಇಲ್ಲ, ಯಾವುದೋ ಒಂದು ಪ್ರಯತ್ನ ಮಾಡಿದ್ದೆ ಮನೆ ಕೆಲಸ ಅದು ಆಯ್ತಲ್ಲ ಮಗಳೇ.
ಹೌದು. ಯಾವುದು ಆಯ್ತಾ ಇಲ್ಲ.
ಅಂಗಡಿದು ನೀನ್ ಮಾಡ್ತಾ ಇದ್ದೀರ ಮಗಳೇ, ಅದು ಹೇಳ್ತಾ ಇರೋದು ನಾನು.
ಯಾವುದು ಆಯ್ತಾ ಇಲ್ಲ. ಹಾಂ.
ಅದನ್ನ ಕೆಲಸ ಕೈ ಕೊಡ್ತಾ ಇಲ್ಲ ಅದು.
ಕೈಗೂಡ್ತಾ ಇಲ್ಲ.
ಆ ಲಕ್ಷ್ಮೀ ಚಾಪ್ ಆಗಿದೆ, ಕೈ ಎತ್ತಾ ಇಲ್ಲ, ಒಂದು ದಾರಿಗೆ ಒಂದು ದಾರಿ ಹೋಯ್ತಾ ಇಲ್ಲ ಮಗಳೇ.
ಹೌದು. ಹೌದು.
ಮನೆ ಕಸಾಟ ಒಂದ್ಕೊಂದು ಉದ್ದಿ ಹೋಗುದು ನೆವರ್ ಆಯ್ತಾ ಇಲ್ಲ, ಸುತ್ತಾಟ ವೈ ಮನ್ಸು ನಾನಾಡ್ತಿ ಕಸಾಟ ಜನತೆ ನಡೀತಾ ಇದೆ ಮಗಳೇ.
ಹೌದು.
ಇವತ್ತು ಹಣ ಕಾಸ ಕೈ ಎತ್ತಬೇಕು, ಒಂದ್ ನೆಲೆ ಆಗ್ಬೇಕು ಅಂತ ನನ್ನ ಕೋರಿಕೆ ನೀನ್ ಕೇಳ್ತಾ ಇದೀಯ.
ಹೌದು ಸ್ವಾಮಿ.
ಅದ್ ನೀನ್ ಅಂಗಡಿ ಮಾಡ್ತಾ ಇದೀಯ ಮಗಳೇ, ಅದು ಚೆನ್ನಾಗಿ ನಡ್ಸ್ಕೊಡಪ್ಪ ಅಂತ ಅದ್ಭುತ ನೀನ್ ಕೇಳ್ತಾ ಇದೀಯ, ಅದೇ ತಾನೇ?
ಹೌದು. ಹೌದು ಸ್ವಾಮಿ. ಹೌದು ಸ್ವಾಮಿ.
ಆ ಮಾಡ್ಕೊಡ್ತೀನಿ ಆಯ್ತಾ ಮಗಳೇ.
ಹೌದು.
ಇನ್ನ ಒಂದು ಅದಲ್ಲ ಮಗಳೇ ಮಾಡ್ಕೊಡ್ತೀನಿ, ಇನ್ನ ಒಂದು ಮನ್ಸಲ್ಲಿ ಇಟ್ಕೊಂಡಿದೀಯ, ಮಾಡ್ಕೊಡ್ತೀನಿ ಆಯ್ತಾ ಮಗಳೇ.
ಹೌದು ಸ್ವಾಮಿ. ಹೌದು.
ನನ್ನಂತ ಬಂದಿದ್ದಕ್ಕೆ ನಾನು ಅಕಟ ಗೆದ್ದಿ ನಾನು ತೋರಿಸ್ಕೊಡ್ತೀವಿ ಅವ ನಂದು ಮಗಳೇ. ಆಯ್ತಾ ಮಗಳೇ.
ಸರಿ ಸ್ವಾಮಿ.
ನಾನು ಒಳಗಡೆ ಹೋಗಿ ಕೊಟ್ಟಿದ್ದೀನಿ ತಾನೆ, ನಾನು ನೀನು ಹೋಗೋದಕ್ಕೆ ಕಾರ್ಯ ನೆಲೆಸ್ಕೊಡ್ತೇವೆ ಅವನು ಮೂರಂತ ನನ್ನ ಅಂತ ಹತ್ಬೇಕು ನೀನು.
ಸರಿ ಸ್ವಾಮಿ. ಸರಿ ಸ್ವಾಮಿ, ಆಯಿತು ಆಯ್ತು ಸ್ವಾಮಿ.
ಆಯ್ತಾ ಮಗಳೇ. ನಿನ್ನ ಅಂಗಡಿನ ಏಳಿಗೆ ಮಾಡಿ ಒಂದು ಸಮ ಸಮಾನ ಮಾಡ್ಕೊಡ್ತೀನಿ ಆಯ್ತಾ ಮಗಳೇ.
ಸರಿ
ನನ್ನ ನಂಬಿ ಬಂದದ್ದು ನಾನು ಕಾರ್ಯ ನೆಲೆಸ್ಕೊಡ್ತೀನಿ ನೆಲೆಸ್ಕೊಡ್ತೀನಿ ಆಯ್ತಾ ಮಗಳೇ.
ಸರಿ ಸ್ವಾಮಿ. ಸರಿ.
ಭಯ ಪಡ್ಬೇಡ, ಏನ್ ಹೆದರ್ಬೇಡ.
ಸರಿ.
ಈ ಫಲನ ಏನೇ ಕೆಟ್ಟಲ್ಲಿ ಕೆಲಸ ಕಾರ್ಯಗಳು ಎಲ್ಲೇ ಹೋದ್ರು ನೀನ್ ನಿಮ್ಮ ಹತ್ರ ಇಟ್ಕೊಂಡು ನೀನ್ ಹತ್ರ ಇಟ್ಕೊಂಡು ನೀನ್ ಹೋರಾಟ ಹತ್ರ ಇಟ್ಕೊಂಡು ಹೋರಾಟ ಮಗಳೇ.
ಸರಿ ಸ್ವಾಮಿ.
ಈ ಫಲನ ಮನೆ ಜನ ಎಲ್ಲ ಹಿಂಡ್ಕೊಂಡು ಆ ರಸದಲ್ಲಿ ನೀವು ತಗೋಬೇಕು ಮಗಳೇ. ಸ್ವಲ್ಪ ದೃಷ್ಟಿ ದೋಷ ಆಗದೆ ಜನ ಕಣ್ಣಿಂದ ನೆಲಕಣ್ಣಿಂದ ಸ್ವಲ್ಪ ಏಟಾಗಿ ಅದು ಕಾರ್ಯ ಜಯ ಆಗ್ತಾ ಇಲ್ಲ ಆಯ್ತಾ ಮಗಳೇ.
ಹಾಂ.
ಎಲ್ಲ ಮಾಡ್ಕೊಡ್ತೀನಿ.
ಸರಿ.
ಈ ಫಲ ಮಗಳೇ ಇಳಿ ತೆಗ್ದು ಬಾಗ್ಲು ತಗೊಳ್ದಾಕ ಎಲ್ಲಿ ಹೇಳು?
ಹ್ಞೂ ಇಳಿ ತೆಗೆದು ಮನೆ ಬಾಗಿಲಲ್ಲಿ.
ಮನೆ ಬಾಗ್ಲು. ಈ ಫಲನ ಇಳಿ ತೆಗ್ದಿ ನಿನ್ನ ಬಾಗ್ಲು ತಗೊಳ್ದಾಕ ನಿನ್ ಕೆಲಸ ತಗೊಂಡ್ ಮಾಡ್ತಾ ಇದ್ದೆ ಮಗಳೇ.
ಹಾಂ ಸರ್.
ಅಲ್ಲಿ ಇಳಿ ತೆಗ್ದು ಬಾಗ್ಲ ಹೊಡೆದಾಕು. ನೀನ್ ಏನೇ ಕೆಟ್ಟ ದೃಷ್ಟಿ ಆಗಿರ್ಲಿ, ನಿನ್ಗೆ ಏನೇ ತೊಂದರೆ ಜನ ಜನ ಕೊಟ್ಟಿ ಕೊಟ್ಟಿರ್ಲಿ, ಅದು ನಾನು ಗೆದ್ದಿ ನಾನು ತೋರಿಸ್ಕೊ ಕೊಡುವುದು ಯಾವ ನಂದು. ನಾನು ಗೆದ್ದು ತೋರ್ಸು ಕೊಡಗಂಟ ನನ್ನ ಗಂಟ ನನ್ನ ಮೆಟ್ಲು ಹತ್ತೇ ಬೇಡ ತಗ ಅತ್ತೆ ಸಾಕ್ಷಿ ಆಗು ಅತ್ತೆ ಗೆದ್ದು ಕೊಡ್ತೀನಿ. ಭಯ ಪಡಬೇಡ, ಭಯ ಪಡಬೇಡ, ನಾನು ಏನು ಎದುರ್ಕೋಬೇಡ, ನಾನು ನಡ್ಸ್ಕೊಡ್ತೀನಿ ನಡ್ಸ್ಕೊಡ್ತೀನಿ, ಧೈರ್ಯ ಆಗಿರ್ ಮಗಳೇ.
ಹಾ ನಮಸ್ಕಾರ.
ನಮಸ್ತೆ ಸರ್.
ನೀವು ಯಾವ್ರವರು?
ಏಳರ ಸುಳ್ಳಿಯವರು ಲಕ್ಷ್ಮೀನಾರಾಯಣ.
ನಿಮ್ಮ ಹೆಸರು? ಈಗ ನಿಮ್ಗೆ ಪ್ರಶ್ನೆ ಕೇಳಿದ್ರಲ್ಲ, ಅಲ್ಲಿ ದೇವರು ನಿಮ್ಗೆ ಕರೆದು ಇದ್ದದ್ದು ಇದ್ದಂಗೆ ಹೇಳಿದ್ರ ಅಥವಾ ಏನಾರು ಇಲ್ಲಿ ಸುಳ್ಳು ತಟವಟ ಏನಾರು ಇತ್ತ?
ಹ್ಮ್
ಯಾಕಂದ್ರೆ ಇದು ಮುಚ್ಚುಮರೆಯಲ್ಲ.
ಹಂಡ್ರೆಡ್.
ಯಾಕಂದ್ರೆ ನಮ್ದು ದೇವರು ವಿಡಿಯೋಗಳು ಮಾಡುವಂಥದ್ದು ಕೆಲವರಿಗೆ ಈಗ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ನಂಬಿಕೆ ಮೇಲೆ ಇರಬೇಕು ಹೊರತು ಸುಳ್ಳು ಹೇಳಿ ನಾವು ಕರೆಸುವಂಥದ್ದು ಇರಬಾರ್ದು.
ಹೌದು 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 ಹೌದು.
ಇರೋದು ನಿಜ ಹೇಳಿ.
ನೂರಕ್ಕೆ ನೂರು ಸತ್ಯ ಅಂದ್ರೆ ಏನಂದ್ರೆ, ಈ ಭಗವಂತ ನಂಬಿ ನಿನ್ನೆ ಬಂದಿದ್ದೆ, ನಿನ್ನೆನೂ ಅದೇ ತರ ಹೇಳ್ತು, ಇವತ್ತು ಅದೇ ತರ ಹೇಳ್ತು.
ಹ್ಮ್ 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 ಹ್ಮ್
ನಾವ್ ಯಾವ್ದು ಮನುಷ್ಯಲ್ಲಿ ಏನ್ ಇಟ್ಕೊಂಡು ನೋವಿತ್ತು ಆ ನೋವು ಸತ್ಯವಾಗಿ ಹೇಳ್ತು, ಸತ್ಯವಾಗಿ ಹೇಳ್ತು.
ಹ್ಮ್ ಸತ್ಯವಾಗೂ ಹೇಳ್ತು. ಹಾ
ಅದ್ರಾಗೆ ಕಲ್ಮಸ ಯಾವುದೇ ಇಲ್ಲ.
ಹ್ಮ್
ಹ್ಮ್ ಪವರ್ಫುಲ್ ಅಂತ ಹೇಳ್ಬೋದು.
ಈಗ ಹೇಳಿದ್ಮೇಲೆ ನಮ್ಗೆ ಆಗತ್ತೆ ಅನ್ನೋ ನಂಬಿಕೆ ಬಂತ ನಿಮ್ಗೆ?
ಆಗುತ್ತೆ, ನಂಬಿದ ಮೇಲೆ ಹಾಗೆ ಆಗ್ಬೇಕದು, ನಂಬಿಲ್ಲಾರ ಆಗಲ್ಲ.
ಹಾ
ಅದಷ್ಟು ನಂಬಿದ್ಮೇಲೆ ಹಾಗೆ ಆಗುತ್ತೆ, ನಂಬಿಲ್ಲಾರ ಆಗಲ್ಲ.
ಹೌದು. ಹ್ಮ್ ಒಟ್ನಲ್ಲಿ ನಿಮ್ಗೆ ಇರೋದನ್ನ ಮನಸ್ಸಲ್ಲಿ ಇದ್ದದನ್ನ ಅಲ್ಲಿ ಅಲ್ಲಿ ಹೇಳಿದ್ರು.
ನಂಬ್ಲೇಬೇಕು. Hundred percent hundred percent.
Okay, ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ.
ಯಾವೂರವರು?
ನಾವು ಬಾಗಲಕೋಟೆಯವರು.
ಬಾಗಲಕೋಟೆಯವರು.
ಹಾ, ಬಾಗಲಕೋಟೆ.
ಈಗ ಇಲ್ಲಿ ಬಂದು ನೀವು ಪ್ರಶ್ನೆ ಕೇಳಿದ್ರಲ್ಲ, ದೇವ್ರು ಬಂದು ಕೇಳಿದ್ರಲ್ಲ, ನಿಮ್ಗೆ ಅನಿಸಿಕೆ ಏನ್ ಅನ್ನಿಸ್ತು?
ಹಾ.
ಇದ್ದದ್ದು ಇದ್ದಂಗೆ ಹೇಳಿದ್ರ ಅಥವಾ ಸುಳ್ಳು ತಟ ಏನೋ ಇತ್ತ?
ಇಲ್ಲ, ಇದ್ದಂಗೆ ಇದ್ದಂಗೆ ಹೇಳಿದ್ರು ಸರ್.
ಅದನ್ನ ನೀವು ಎಷ್ಟು ನಂಬಿದ್ರಿ ಈಗ ನೀವು? ಈಗ ದೇವ್ರು ಬಂದು ಪ್ರಶ್ನೆ ಕೇಳಿದ್ಮೇಲೆ ನೀವಾಗ ನೀವು ಹೇಳಿದ್ರೆ ಇಲ್ಲ ಅದಾಗ ಅದೇ ಹೇಳುತ್ತಾ?
ನಂಬಿಕೆ ಐತೆ ಸರ್. ಇಲ್ಲ, ಅವರಾಗ ಅವರೇ ಹೇಳಿದ್ರು.
ಅವ್ರಾಗ ಅವರೇ ಹೇಳಿದ್ರು.
ಹಾ, ಅವರಾಗ ಅವರೇ.
ಹಾ, ಈಗ ಎಷ್ಟು ನಂಬಿಕೆ ಬಂತು ಈಗ ನಿಮ್ಗೆ?
ನಂಬಿಕೆ ಐತೆ ಸರ್.
ನಂಬಿಕೆ ಆಯ್ತು.
ಹಾ, ನಂಬಿಕೆ ಐತೆ ಸರ್.
ಹಾ ಸರಿ, ಧನ್ಯವಾದಗಳು.
ನಾವು ಕೇಳ್ಕೊಂತ ಮುಂಚೆನೆ ಅವರೇ ಹೇಳಿದ್ರಲ್ಲ, ನಂಬಿಕೆ ಬಂತು ಸರ್.
ಹಾ ನಂಬಿಕೆ ಬಂತು. ಈಗ ಬಾಗಲಕೋಟೆಯಿಂದ ಬಂದ್ರ ನೀವು?
ಇಲ್ಲ, ಇಲ್ಲಿ ಕೆಲಸ ಇದೆ ಕೋಡಿಹಳ್ಳಿಲಿ.
ಕೋ ಕೋಡಹಳ್ಳಿಯಿಂದ.
ಹಾ, ಲೈನ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಹಾ ಹಾ ಸರಿ, ಧನ್ಯವಾದಗಳು.
ಧನ್ಯವಾದ.
ಬಸವನ ಮುಡಿ ಅಂತಂದ್ರೆ ಇದೆ. ಬಸವನ ಮುಡಿ ಯಾವಾಗ ಕೈಗೆ ಕೊಡ್ತಾರೆ ಅಂತಂದ್ರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾತ್ರ ಇದನ್ನ ಮುಟ್ಟುವಂತಹ, ಸ್ಪರ್ಶ ಮಾಡುವಂತಹ ಪುಣ್ಯ ಸಿಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾತ್ರ. ಇಲ್ಲಿ ಆ ತಡೆ ಒಡಿಸಿ ಪೂಜೆ ಮಾಡಿಸಿದವರು ಮಾತ್ರ ಇದನ್ನ ಕೈ ಕೊಡ್ತಾರೆ. ಏನಕ್ಕೆ ಅಂತಂದ್ರೆ ಅವರ ಪಾಪ ಕರ್ಮಗಳನ್ನ ಕಳೆಯೋಕ್ಕೋಸ್ಕರ. ಇದು ಸುಮಾರು ತಾತ ಮುತ್ತಾತರ ಕಾಲದಿಂದಲೂ ನಡ್ಕೊಂಡು ಬಂದಂತಹ ಕಾರ್ಯ. ಇದರಲ್ಲಿ ಪವರ್ಫುಲ್ ಆದಂತಹ ಗಾಳಿ ಆಗಿರ್ಲಿ ಅಥವಾ ಮಾಟ ಮಂತ್ರ ಮಾಡಿಸಿರೋದಾಗಿರ್ಲಿ, ಮನೆಯ ಕಟ್ಟುವ ಅರ್ಧಕ್ಕೆ ನಿಲ್ಸಿರೋವಾಗಿರ್ಲಿ, ಅಥವಾ ಯಾರಾದ್ರೂ ಕಣ್ಣು ಹಾಕಿದ್ರೆ ಅಂತಂದ್ರೆ ನನಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಇಲ್ಲ ಕಣ್ಣು ಬಿದ್ದೋಗಿದೆ ಅಂತ ಹೇಳ್ತಾರಲ್ಲ, ಅಂಥವ್ರು ಕೂಡ ಬಂದು ಇಲ್ಲಿ ದೃಷ್ಟಿ ದೋಷವನ್ನ ಪರಿಹಾರ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಇದು ಬಸವನ ಮುಡಿ ಅಂತೇಳಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾತ್ರ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಶಿವಲಿಂಗೇಗೌಡ ಅಂತ.
ನೀವೇ ಅವರವರು?
ನಾವು ಬಿ ಎಸ್ ದೊಡ್ಡಿಯವರು.
ಈಗ ಇಲ್ಲಿ ಹೂವು ಕೇಳಕ್ ಬಂದಿದ್ರಲ್ಲ, ಏನ್ ಬೇಡ್ಕೊಂಡ್ರಿ?
ಹೂವು ಹಾಂ ನಾವು ಹೂವು ಕೇಳಕ್ಕೆ ಬಂದಿರೋದು ಅಂತಂದರೆ, ನಮಗೆ ಈ ಸಾಲದ ಬಾಯಿ ತಡಿಕಾಯ್ತಾ ಇರ್ಲಿಲ್ಲ, ಈ ನೋವು ತಡಿಕಾಯ್ತಾ ಇರ್ಲಿಲ್ಲ.
ಹ್ಮ್ ಹಾ
ಭಗವಂತ ಈ ಕಷ್ಟ ಪರಿಹಾರ ಮಾಡ್ಬಿಡಪ್ಪ ಸ್ವಾಮಿ ಅಂತ ಹೂವು ಕೇಳಿದೆ.
ಹ್ಮ್
ಆ ಭಗವಂತ ನಮ್ಗೆ ಹೂವು ಕೊಟ್ಟ.
ಹ್ಮ್
ಆ ಕಷ್ಟ ಯಾವ ಟೈಮ್ ಪರಿಹಾರ ಐತೆ ಅಂತ ನನಗಂತೂ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಭಗವಂತ ಹೂವು ಕೊಟ್ಟ, ಅದೊಂದು ನಂಗೆ ಸಂತೋಷ ಆಯ್ತು.
ಹ್ಮ್
ನಾನು ಅಷ್ಟೇನೆ ಭಗವಂತನ ಬೇಡ್ಕೋದು. ಯಾವ ಭಕ್ತಾದಿಗಳು ನನ್ನಂತ ಕಷ್ಟ ಇರೋರು ಸುಮಾರು ಜನ ಯಾರು ಬಂದು ಇಲ್ಲಿ ಭಗವಂತನ ಹೂವು ಕೇಳಿದ್ರೆ ಭಗವಂತ ಒಳ್ಳೇದು ಮಾಡ್ಬೋದು ಅಂತ ನನ್ನ ಮನ್ಸಲ್ಲಿ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನನ್ನಂತೆ ಕಷ್ಟಪಟ್ಟಿರೋ ಜನ ಆಗ್ಲಿ, ಒಂದು ಹೆಣ್ಣಿಗೆ ಇಲ್ಲ ಅನ್ನೋ ಜನ ಆಗ್ಲಿ, ಇಲ್ಲ ಒಂದು ಹೆಣ್ಣು ಮಕ್ಳು ಮದುವೆ ಇನ್ನೂ ಆಗ್ಲ ಅನ್ನೋ ಜನ ಆಗ್ಲಿ ಬಂದು ಭಗವಂತನ ಇಲ್ಲಿ ಬೇಡಿದ್ರೆ ಏನೋ ಭಗವಂತ ಒಳ್ಳೇದ್ ಮಾಡ್ಬೋದು ಅಂತ ನನ್ನ ಮನ್ಸಲ್ಲಿ ಅನ್ನಿಸ್ ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್
ನಾನು ಅದೊಂದೇ ಅಪ್ಪ ಹೇಳ್ಕೊಂಡು ನಾನು ಇದು ಮಾಡ್ಬೋದು.
ಹ್ಮ್ ಅಂದ್ರೆ ಇನ್ನು ಕೆಲವರಲ್ಲಿ ಈಗ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ಬಸವನ ಮುಡಿ ಅಂತ ಕೈ ಕೊಡ್ತಾರೆ.
ಹ್ಮ್ ಹಾ
ಅದನ್ನ ಇಲ್ಲಿ ಈ ದೇವಸ್ಥಾನ ಸುತ್ತ ಮೂರು ಪ್ರದಕ್ಷಿಣೆ ಹಾಕೊಂಡ್ರೆ ಬೇಡದನ್ನ ಕರುಣಿಸುವಂಥದ್ದು ಇಲ್ಲಿ ವಾಡಿಕೆ.
ಇಲ್ಲಿ ಮಾಡಿಕೆ ನಡೀತದೆ, ಇಲ್ಲಿ ನಡೀತದೆ.
ಹಾ, ಅದು ನೀವು ಯಾವ ತರ ಮಾಡಿದ್ರಾ?
ನಾವ್ ಇನ್ನೂ ಯಾವತ್ತು ಮಾಡ್ಲ, ಇದೇ ಫಸ್ಟ್ ಬಂದಿರೋದ್ರು.
ಹಾ, ಹೌದು ನಿಜ.
ಯಾಕೆ ನಮ್ಗೆ ಇಲ್ಲರ ನಮ್ಗೆ ಹೇಳೋಕೆ ಬರಲ್ಲ. ಇದೇ ನಾನು ಫಸ್ಟ್ ಬಂದಿರೋದು.
ಹ್ಮ್
ಇವತ್ತು ನಾನೇನೋ ಕಾವಡೆ ಕೇಳಬೇಕು, ಪಂಚಾಂಗ ಕೇಳಬೇಕು ಅಂತ ಬಂದೆ.
ಹ್ಮ್
ಇಲ್ಲ ಸ್ವಾಮಿಯವ್ರು ಏನ್ ಮಾಡಿದ್ರು, ಹೂವನೇ ಕೇಳಿ ಅಂತ ಅಂದ್ರು.
ಹ್ಮ್ ಹ್ಮ್
ಹೂವ ಕೇಳಿದೆ, ಭಗವಂತ ಹೂವ ಕೊಟ್ಟ. ನಾಳೆ ಬಂದು ಕೇಳಿ ಪಂಚಾಂಗ ಕಾವಡೆ ಅಂತ ಹೇಳವ್ರೆ.
ಹ್ಮ್
ನಾಳೆ ಬಂದು ನಾನು ಕೇಳ್ತೀನಿ.
ಅಂದ್ರೆ ಇಲ್ಲಿ ಪಂಚಾಂಗನೂ ಕೂಡ ಹೇಳ್ತಾರೆ.
ಆ ಪಂಚಾಂಗ ಕುಂಡ ಹೇಳ್ತಾರೆ, ಕಾವಡೆನೂ ಬಿಡ್ತಾರೆ.
ಹಾ,
ಇಲ್ಲಿ ಏನ್ ಕಷ್ಟ ಅನ್ನೋದೊಂದು ಪರಿಹಾರ ಮಾಡ್ಬೋದು ಅಂತ ನನ್ನ ಮನ್ಸಲ್ಲಿ ಅನ್ನಿಸ್ತಾ ಇದೆ, ಇದ್ದೇ ಇರುತ್ತೆ ಅಂತ ಅನ್ನಿಸ್ತಾ ಇದೆ.
ಓ, ಇಂಥ ಕಷ್ಟಕ್ಕೆಲ್ಲ ಪರಿಹಾರ ಇದ್ದೇ ಇರುತ್ತೆ ಇಲ್ಲಿ.
ನಾನು ಇವತ್ತು ಹೋಗಿ ಕೇಳೋದ್ ಲೆಕ್ಕ ನೋಡಿದ್ರೆ ಭಗವಂತ ಒಳ್ಳೇದು ಮಾಡ್ಬೋದು ಅಂತ ನನ್ನ ಮನ್ಸಲ್ಲಿ ಅನ್ನಿಸ್ತಾ ಇದೆ.
ಹಾ ಹ್ಮ್ ಹ್ಮ್ ನಾ
ನಾನು ಸುಮಾರು ದೇವ್ರು ನೋಡಿದೀನಿ, ಆದ್ರೆ ಈ ಮಟ್ಟಕ್ಕೆ ಹೂವು ಕೊಟ್ಟದ್ದು ಈ ತರ ನೋಡ್ಲಿಲ್ಲ.
ಹ್ಮ್
ನಾ ಕುರ್ತ್ಕೊಂಡ್ ಎಟ್ಕೆನೆ ಏನೋ ಭಗವಂತ ಒಂದು ಹೂವು ಕೊಟ್ಟವನೆ, ಏನೋ ಎಲ್ಲಾರು ಕಷ್ಟ ಇರುವಂತ ಜನ ಬಂದು ಇಲ್ಲಿ ಸಹಕಾರ ಮಾಡಿದ್ರೆ ಕೇಳಿದ್ರೆ ಏನೋ ಭಗವಂತ ಒಳ್ಳೇದ್ ಮಾಡ್ಬೋದು ಅಂತ ನನ್ನ ಮನ್ಸಲ್ಲಿ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಹಾ, ಅಂದ್ರೆ ನಮ್ಮ ಉದ್ದೇಶನ ಅಷ್ಟೇ, ಜನಗಳಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ಉದ್ದೇಶ.
ಆ ಉದ್ದೇಶ.
ಅದರಿಂದ
ಆದ್ರೆ ನನ್ನ ನನ್ಗ ಈಗ ಇಷ್ಟ ಕಷ್ಟದಲ್ಲಿ ಇವಾಗ ನಾನು ಕೇಳಿದ್ರಲ್ಲಿ ಭಗವಂತ ಇವಾಗ ಒಳ್ಳೇದ್ ಮಾಡೋನಲ್ಲ, ಆ ತರ ಕಷ್ಟ ಇರುವಂತ ಜನ ಬಂದು ಕೇಳಿದ್ರೆ ಒಳ್ಳೇದಾಗ್ಬೋದು ಅಂತ ನನ್ನ ಮನ್ಸಲ್ಲಿ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಸರಿ, ಒಳ್ಳೇದಾಗ್ಲಿ ಅಂತ ನಾನು ಕೂಡ.
ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ, ನಾನು ಒಳ್ಳೇದು ಆಗ್ಲಿ ಅಂತ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ ಭಗವಂತನ, ಅಷ್ಟೇನೆ.
ಸರಿ, ಆದಷ್ಟು ಬೇಗ ನಿಮ್ ಕಷ್ಟಗಳೆಲ್ಲ ತೀರಲಿ.
ಬೇ ತೀರೋಗ್ಲಿ ಕಣಪ್ಪ ಭಗವಂತ, ನನ್ನಂತ ಕಷ್ಟ ಇರೋರು ನನ್ನಂತ ಜನಗಳಿಗೆ ಇರುವಂತ ಕಷ್ಟ ಇರೋರು ಬಂದು ಇಲ್ಲಿ ಬೇಡ್ಕೊಂಡು ಭಗವಂತ ಒಳ್ಳೇದ್ ಮಾಡ್ಲಿ ಕಣಪ್ಪ ಅಂತ ನಾನು ಬೇಡ್ಕೊತಾ ಇರ್ತೇನೆ.
ಹ್ಮ್ ಸರಿ, ಧನ್ಯವಾದಗಳು.
ಧನ್ಯವಾದ.
ಈ ದೇವಸ್ಥಾನದ ವಿಶೇಷತೆ ಇದಾಗಿದ್ದು, ಮತ್ತೊಮ್ಮೆ ಮತ್ತೊಂದು ಪವರ್ಫುಲ್ ದೇವಸ್ಥಾನದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.